ಇತ್ತೀಚೆಗೆ ಕೃಷಿ ಮತ್ತು ರೈತರ ಕಲ್ಯಾಣ ಮಂತ್ರಾಲಯ, ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆ ಹಾಗೂ ರಾಯಚೂರಿನ ಕೃಷಿ ಇಲಾಖೆ ಇವರುಗಳ ಸಂಯುಕ್ತಾಶ್ರಯದಲ್ಲಿ 5 ದಿನಗಳ ಕಾಲ ಕೃಷಿ ಸಖಿಯರಿಗೆ ನೈಸರ್ಗಿಕ ಕೃಷಿ ತರಬೇತಿ ಕಾರ್ಯಕ್ರಮವನ್ನು ರಾಯಚೂರಿನ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದ ಕುಲಪತಿ ಡಾಕ್ಟರ್ ಎಂ ಹನುಮಂತಪ್ಪ ಅವರು ಮನುಷ್ಯರ ಮತ್ತು ಪ್ರಕೃತಿಯ ಸಮತೋಲನಕ್ಕೆ ನೈಸರ್ಗಿಕ ಕೃಷಿ ಮುಖ್ಯ ಎಂದು ಹೇಳಿದರು. ರೈತರು ಹಾಗೂ ಕೃಷಿ ಸಖಿಯರು ವಿಶ್ವವಿದ್ಯಾಲಯದಿಂದ ಪಡೆದ ಜ್ಞಾನವನ್ನು ತಮ್ಮ ಸಂಪರ್ಕದಲ್ಲಿರುವ ರೈತರು, ರೈತ ಮಹಿಳೆಯರಿಗೆ ತಲುಪಿಸುವ ಜವಾಬ್ದಾರಿ ಅತ್ಯಂತ ಮಹತ್ವದ್ದೆಂದು ಒತ್ತಿ ಹೇಳಿದರು.
ನೈಸರ್ಗಿಕ ಕೃಷಿ ಅಂತಂದ್ರೆ ನಾವು ಪೂರ್ತಿ ಪ್ರಕೃತಿಗೆ ಹೊಂದಿಕೊಂಡಿರ್ತಕ್ಕಂಥ ಒಂದು ಕೃಷಿ, ಅಂತ ಕೃಷಿಯನ್ನು ಮಾಡ್ತಕ್ಕಂಥದ್ದು ನೈಸರ್ಗಿಕ ಕೃಷಿ. ಅದಕ್ಕೆ ಈಗ ಯಥೇಚ್ಛವಾಗಿ ಸರ್ಕಾರದಿಂದ ಸಾಕಷ್ಟು ಅನುದಾನ ಕೊಡ್ತಾ ಇದ್ದಾರೆ. ಇದು ಆರೋಗ್ಯಕ್ಕೆ ಒಳ್ಳೆಯ ಬರ್ತಕ್ಕಂಥ ಒಂದು ಕೃಷಿ. ದನಗಳಿಗಾಗಿರ್ಬೋದು, ಮನುಷ್ಯರಿಗಾಗಿರ್ಬೋದು, ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ನೈಸರ್ಗಿಕ ಕೃಷಿ ಒಳ್ಳೆಯ ಕೃಷಿ. ಸೊ ಮಣ್ಣಿಗೂ ಯಾವುದೇ ತೊಂದರೆ ಇಲ್ಲ, ಯಾರಿಗೂ ಯಾವುದೇ ತೊಂದರೆ ಕೊಡೋದಿಲ್ಲ. ಆದರೆ ನೈಸರ್ಗಿಕ ಹೊಂದಿಕೊಂಡು ಮಾಡ್ತಕ್ಕಂಥ ಕೃಷಿನ ನಾವು ಈಗ ಮಾಡಬೇಕಾಗಿದೆ. ಬಂದಿರತಕ್ಕಂಥ ಬೀಜಗಳಾಗಿರ್ಬೋದು, ಅಲ್ಲೇ ನೀವು ಕಲೆಕ್ಟ್ ಮಾಡಿರ್ತಕ್ಕಂಥ ಬೀಜಗಳು, ಲೋಕಲ್ ತಳಿಗಳು, ಆ ಒಂದು ಇದನ್ನ ಗ್ರಾಮೀಣ ಭಾಗದಲ್ಲಿ ಏನೇನು ಸಿಗ್ತಾವೋ ಅದನ್ನ ಪೋಷಣೆ ಮಾಡಿ ಅಲ್ಲೇ ಅದನ್ನು ಉಪಯೋಗ ಮಾಡೋಣ. ಈ ಕೃಷಿ ಯೋಜನೆಯಲ್ಲಿ ಸಖಿಯವರ ಮತ್ತು ಅವರ ಪಾತ್ರ, ಜವಾಬ್ದಾರಿ ಏನಪ್ಪ, ನಿಮ್ಮ ಪಾತ್ರ ಬಹಳ ಮುಖ್ಯವಾಗಿರ್ತಕ್ಕಂಥ ಜವಾಬ್ದಾರಿ. ಯಾಕಂದ್ರೆ ನೀವು ಇಲ್ಲಿ ಚೆನ್ನಾಗಿ ಕಲ್ತು ಹೋದ್ರೆ ನೀವು ಉಳಿದವರಿಗೆಲ್ಲ ನಿಮ್ಮ ಸುತ್ತಮುತ್ತಲಿನ ಸಖಿಯವರಂತಂದ್ರೆ ಫ್ರೆಂಡ್ಸ್, ನಿಮ್ಮ ಫ್ರೆಂಡ್ಸ್ಗೆಲ್ಲ ನೀವು ಹೇಳ್ಬೋದು. ನೀವು ಅಲ್ಲಿ ಚೆನ್ನಾಗಿ ಒಳ್ಳೆ ರೀತಿಯಿಂದ ಕಲ್ತು ಹೋದ್ರೆ ಇದಾಗುತ್ತೆ. ನೈಸರ್ಗಿಕ ಕೃಷಿಯಲ್ಲಿ ಸಮಗ್ರ ಕೃಷಿ ಪದ್ಧತಿಗಳು, ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸಮಗ್ರ ಕೃಷಿ ಪದ್ಧತಿಗಳಿದ್ರೆ ನೈಸರ್ಗಿಕ ಕೃಷಿ ಪದ್ಧತಿ. ಇಲ್ಲಾಂದ್ರೆ ಸುಮ್ಮನೆ ನೀವು ನೈಸರ್ಗಿಕ ಬಿಟ್ಟ ತಕ್ಷಣ ಏನಾಗುತ್ತೆ, ಕಳೆಗಳೆಲ್ಲ ಬರ್ತವೆ, ನಿಮ್ ಬೆಳೆನೂ ಬರಲ್ಲ, ಏನೂ ಬರಲ್ಲ, ಲಾಭ ಇಲ್ಲ ಅಂತ ಮತ್ತೆ ಬಿಟ್ಟು ಬಿಡ್ತಾರೆ. ಅದಕ್ಕೆ ನೈಸರ್ಗಿಕ ಕೃಷಿಯಲ್ಲಿ ಸಮಗ್ರ ಕೃಷಿ ಪದ್ಧತಿಗಳು. ಸಮಗ್ರ ಕೃಷಿ ಪದ್ಧತಿಗಳಂದ್ರೆ ನಾವು ಬೆಳೆಗಳು ಬೆಳೆದ ಜೊತೆಗೆ ದನಗಳು ಸಾಕೋದು, ಕುರಿ ಸಾಕೋದು, ಕೋಳಿ ಸಾಕೋದು, ಮತ್ತೆ ಇನ್ನ ಸಾವಯವ ಗೊಬ್ಬರಗಳು ಯಾವ ರೀತಿ ಮಾಡ್ಬೋದು, ಅದನ್ನೇ ಬೀಜಾಮೃತ, ಜೀವಾಮೃತ, ಘನಜೀವಾಮೃತ ಅಂತ ಹೇಳಿದ್ರಲ್ಲ, ಅದನ್ನ ಯಾವ ರೀತಿ ಮಾಡ್ಬೋದು, ಇದೆಲ್ಲ ಒಟ್ಟಾರೆ ಮಾಡಿ ಕೃಷಿಯನ್ನ ಮಾಡಿದ್ರೆ ಸಮಗ್ರ ಕೃಷಿ ಪದ್ಧತಿಗಳಾಗ್ತವೆ.
ಪ್ರಶಂಸಿಸಿದರು. ಬೆಳೆ ಸಮೀಕ್ಷೆ, ಯೋಜನೆಗಳ ಮಾಹಿತಿ, ರೈತರ ನೋಂದಣಿ ಸೇರಿದಂತೆ ಹಲವಾರು ಕ್ಷೇತ್ರಗಳಲ್ಲಿ ಕೃಷಿ ಸಖಿಯರ ಸೇವೆ ಶ್ಲಾಘನೀಯವಾಗಿದೆ ಎಂದು ಹೇಳಿದರು.
ಸಮಗ್ರ ಪೋಷಕಾಂಶ ನಿರ್ವಹಣೆ, ಭೂ ಮಾಹಿತಿ ಮತ್ತು ಮಿತ ಸಾರಜನಕ ಬಳಕೆಯ ಕುರಿತು ರೈತರಿಗೆ ನಿಖರ ಮಾಹಿತಿಯನ್ನು ಪೂರೈಸುವುದು ಅವರ ದೊಡ್ಡ ಜವಾಬ್ದಾರಿಯಾಗಿದೆ ಎಂದು ಹೇಳಿದರು.
ನನಗೆ ತಿಳಿದಂಗೆ ತಮ್ಮ ಹತ್ರ ಎಲ್ಲ ಕಡೆ ಮೊಬೈಲ್ ಇದೆ ಅನ್ನಿಸ್ತದೆ, ಎಲ್ಲರ ಕಡೆ, ಯಾರ ಕಡೆ ಇಲ್ಲ ಅಂತಿಲ್ಲ. ಅದು ಆಂಡ್ರಾಯ್ಡ್ ಮೊಬೈಲೇ ಇರಬೇಕು. ಆಮೇಲೆ ವಿವಿಧ ಆ್ಯಪ್ಗಳು ಬರ್ತಾವೆ, ಎಲ್ಲ ಇಲಾಖೆಯಿಂದ ಆ್ಯಪ್ಗಳು ಬರ್ತವೆ. ಸೊ ಆ ಆ್ಯಪನ್ನು ನೀವು ಬಳಕೆ ಮಾಡೋದು ತಿಳ್ಕೊಂಡು ರೈತರಿಗೆ, ಭಾಳಷ್ಟು ಜನರಿಗೆ ಗೊತ್ತಾಗ್ತಿರೋದಿಲ್ಲ, ಅವರಿಗೆ ತಿಳಿಸುವಂಥ ಕೆಲಸ ಮಾಡಬೇಕು. ಉದಾಹರಣೆಗೆ ನಮಗೆ ಈಗ ಸದ್ಯ ಈಗೇನು ನಡೀತಾ ಇದೆ, ಕಪಾಸ್ ಒಂದು ಆ್ಯಪ್ ಇದೆ, ಯಾವುದು ಹತ್ತಿ ಕಪಾಸ್ ಕಿಸಾನ್ ತಮಗೆಲ್ಲ ಗೊತ್ತಿದೆ. ಅದನ್ನು ರೈತರೇ ನೋಂದಣಿ ಮಾಡ್ಕೋಬೇಕು. ಮಾಡಿಕೊಂಡು ಆಮೇಲೆ ನಮ್ಮ ಇಲಾಖೆಯಿಂದ ಅದು ನೋಂದಣಿ ಮಾಡಿದಂಥ ಏರಿಯಾ ಕರೆಕ್ಟ್ ಅದ ಇಲ್ಲ ಅಂತ ಹೇಳಿ ನಾವು ಅನುಮೋದನೆ ಕೊಟ್ಟಾದ್ಮೇಲೆ ತಮಗೆ ಹತ್ತಿ ಬೆಳೆನ ಮಿನಿಮಮ್ ಸಪೋರ್ಟ್ ಪ್ರೈಸಲ್ಲಿ ಒಬ್ಬ ರೈತಗೆ 1 ಎಕರೆಗೆ 9 ಕ್ವಿಂಟಲ್ ತಗೊಳ್ಳುವಂಥದ್ದು ಆಗ್ತಾ ಇದೆ. ಸೊ ಈ ಥರ ಆ್ಯಪನ್ನು ನೀವು ಹೇಳ್ಬೇಕು. ಅದೇ ಥರ ಬಹಳಷ್ಟು ಆ್ಯಪ್ಗಳು ಅದಾವೆ. ಏನಂದ್ರೆ ಬೆಳೆ ಸಮೀಕ್ಷೆ ಮಾಡುವಂಥದ್ದಾಗಲಿ, ಆಮೇಲೆ ನಾವು ಈಗ ಯಾವ ಥರ ಆ್ಯಪ್ ಬಂದಿದೆ ಅಂದರೆ, ಒಂದು ಯಾವುದೋ ಬೆಳೆಗೆ ಹೋಗ್ಬಿಟ್ಟು ಫೋಟೋ ತೆಗೆದು ನಾವಿಷ್ಟೆಲ್ಲ ಓದಿನೂ ಹೋಗಿ ಯಾವುದು ಔಷಧಿ ಹೊಡಿಬೇಕಂತ ಗೊತ್ತಾಗಲ್ಲ, ಅದು ಯಾವ ಫೋಟೋ ತೆಗೆದು ಯಾವ್ದು ಹುಳ ಇದೆ ಯಾವುದು ರೋಗ ಇದೆ ಅದೇ ಒಂದು ಆ್ಯಪ್ ಮುಖಾಂತರ ನಿಮಗೆ ಗೊತ್ತಾಗ್ತದೆ ಯಾವ್ದು ಔಷಧಿ ಹೊಡಿಬೇಕು ಅಂತೇಳಿ. ಏನು ನಿಮ್ಮದು ಆ್ಯಕ್ಚುಲಿ ರೈತರಿಗೆ ಇಂಥ ಬಹಳಷ್ಟು ಆ್ಯಪ್ಗಳನ್ನು ತಿಳ್ಕೊಂಡು ನಿಮ್ಮ ಮಟ್ಟದಲ್ಲಿ ತಿಳ್ಕೊಂಡು ರೈತರಿಗೆ ನೀವು ನಮ್ಮ ಇಲಾಖೆದು ಇದು ಮಾಡ್ಬೇಕಂತ.
ಪ್ರಾಸ್ತಾವಿಕ ಭಾಷಣ ಮಾಡಿದ ಡಾಕ್ಟರ್ ಎಂ ಬಸವೇಣ್ಣಪ್ಪ ನೈಸರ್ಗಿಕ ಕೃಷಿಯ ಮೂಲ ತತ್ವಗಳು ಬೀಜಾಮೃತ, ಜೀವಾಮೃತ, ಅಗ್ನಿಅಸ್ತ್ರ, ಬ್ರಹ್ಮಾಸ್ತ್ರ, ನೀಮಾಸ್ತ್ರಗಳ ತಯಾರಿ ಹಾಗೂ ನೈಸರ್ಗಿಕ ಪರಿಕರಗಳ ಸ್ವಯಂ ಉತ್ಪಾದನೆಗೆ ಒತ್ತು ನೀಡಲಾಗುತ್ತಿದೆ ಎಂದು ಹೇಳಿದರು.
ಇಲ್ಲಿ ವಿಶೇಷವಾಗಿ ಏನು ರೈತರು ಮಾಡಿರ್ತಕ್ಕಂಥ ಪ್ರಾತ್ಯಕ್ಷಿಕೆಗಳನ್ನ ವಿಸಿಟ್ ಮಾಡೋದ್ರ ಮುಖಾಂತರ, ಅಂದ್ರೆ ಕ್ಷೇತ್ರ ಭೇಟಿ ಮಾಡೋದ್ರ ಮುಖಾಂತರ ಮತ್ತು ನೈಸರ್ಗಿಕ ಕೃಷಿಗೆ ಆಧಾರವಾಗಿರ್ತಕ್ಕಂಥ ಬೀಜಾಮೃತ, ಜೀವಾಮೃತ ಮತ್ತೆ ದಶಪರ್ಣಿ, ಪಂಚಪರ್ತ ಇವುಗಳ ಜೊತೆಗೆ ಕೀಟ ನಿರ್ವಹಣೆಯನ್ನ ಯಾವ ರೀತಿ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ನಿಮ್ಗೆ ಪ್ರಾಕ್ಟಿಕಲ್ ಆಗಿ, ಅಂದ್ರೆ ಪ್ರಾಯೋಗಿಕವಾಗಿ ನಿಮಗೆ ಇಲ್ಲಿ ಮನ ಮುಟ್ಟುವಂತೆ ಈ ಒಂದು ಕೃಷಿ ತರಬೇತಿನಲ್ಲಿ ಆಯ್ಕೆ ಮಾಡ್ಕೊಂಡಿದ್ದೀವಿ. ಸಾವಯವ ಕೃಷಿ ಮತ್ತೆ ನೈಸರ್ಗಿಕ ಕೃಷಿ ಇವೆರಡು ಸ್ವಲ್ಪ ವ್ಯತ್ಯಾಸ ಇದೆ. ನೈಸರ್ಗಿಕ ಕೃಷಿ ಅಂತಂದ್ರೆ ರಾಸಾಯನಿಕ ಮುಕ್ತವಾಗಿರ್ತಕ್ಕಂಥ ಒಂದು ಕೃಷಿ, ಅಂದ್ರೆ ಯಾವುದೇ ಹೊಲವನ್ನ ಹೊಡೆಯೋದಿಲ್ಲ, ಗೊಬ್ಬರವನ್ನ ಹಾಕೋದಿಲ್ಲ, ಕಳೆಯನ್ನ ತೆಗೆಯೋದಿಲ್ಲ, ಕೀಟನಾಶಕಗಳನ್ನ ಸಿಂಪಡಣೆ ಮಾಡೋದಿಲ್ಲ. ಇದಕ್ಕೆ ನಾವು ನೈಸರ್ಗಿಕ ಕೃಷಿ ಅಂದ್ರೆ ದೇಶೀಯ ಆಕಳಿನ ಗೋಮೂತ್ರ ಮತ್ತು ಸಗಣಿಯನ್ನ ಬಳಸಿ ವ್ಯವಸಾಯವನ್ನ ಮಾಡ್ತಕ್ಕಂಥದ್ದಕ್ಕೆ ನೈಸರ್ಗಿಕ ಕೃಷಿ ಅಂತ ಕರಿತೀವಿ. ಮತ್ತೆ ಅದರಲ್ಲಿ ಮುಖ್ಯವಾಗಿ ಬೀಜಾಮೃತವನ್ನ ಬಳಸ್ತೀವಿ, ಜೀವಾಮೃತವನ್ನ ಬಳಸ್ತೀವಿ, ಮತ್ತೆ ಕೀಟ ನಿರ್ವಹಣೆಗಾಗಿ ಅಗ್ನಿಅಸ್ತ್ರ, ಬ್ರಹ್ಮಾಸ್ತ್ರ, ದಶಪರ್ಣಿಯನ್ನ ಬಳಸ್ಕೊಂಡು ನಾವು ಕೀಟ ಮತ್ತು ರೋಗಗಳನ್ನ ನಿರ್ವಹಣೆಯನ್ನ ಮಾಡ್ತೀವಿ.
ಬಳಿಕ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ ಪವಾರ್ ಮಾತನಾಡಿ ಕೃಷಿ ಸಖಿಯರ ಪಾತ್ರವನ್ನು ಹೊಗಳಿದರು.
ಈಗ ಕೆಮಿಕಲ್ ಬೇಡ, ನ್ಯಾಚುರಲ್ ಸಾವಯವ ಕೃಷಿ ಕಡೆ ಹೋಗೋದು ಅಂತ ಹೇಳಿ ಈಗೆಲ್ಲರೂ ಮೈಂಡಲ್ಲಿದೆ, ಹೋಗ್ಬಿಟ್ರೆ ಏನೋ ಪ್ರಾಬ್ಲಮ್ ಆಗಬಹುದು ಅಂತ. ನಿಮಗಿದು ಗೊತ್ತಿದೆಯಾ? ಆ ಕೆಮಿಕಲ್ ಇಂದ ಏನೇನು ಸಮಸ್ಯೆ ಆಗ್ತಾ ಇದೆ ಅಂದ ತಕ್ಷಣ ಕಂಪ್ಲೀಟ್ ಬಂದ್ ಮಾಡಿ ಆ ಒಂದು ರಾಜ್ಯ ಇದೆ, ಹಿಮಾಚಲ ಪ್ರದೇಶ್. ಸಂಪೂರ್ಣ ಅಲ್ಲಿ ಸಾವಯವ ಬೆಳಿತಾರೆ. ಯೂರಿಯಾ ಹಾಕಲ್ಲ, DAP ಹಾಕಲ್ಲ, ಕೆಮಿಕಲ್ ಯಾವುದು ಕೆಮಿಕಲ್ ಸ್ಪ್ರೇ ಇಲ್ಲ, ಕೆಮಿಕಲ್ ಗೊಬ್ಬರ ಇಲ್ಲ. ರಾಷ್ಟ್ರೀಯ ನೈಸರ್ಗಿಕ ಕೃಷಿ ಮಿಷನ್ ಅಂತಾನೆ ಜಾರಿಗೆ ತಂದಿದ್ದಾರೆ. ಇದರ ಪರಿಣಾಮ ಗೊತ್ತಾಗಿದೆ. ಇದು ಮುಂದೊಂದು ದಿನ ಬರ್ತದೆ, ಇದು ಕಂಪ್ಲೀಟ್ ಬರ್ತದೆ, ಬರಲ್ಲ ಅಂತ ಏನಿಲ್ಲ. ಮತ್ತೆ ನಾವು ಎಲ್ಲಿ ಇದ್ದೀವಿ, ನಮ್ಮ ತಾತನ ಕಾಲಕ್ಕೆ ನೈಸರ್ಗಿಕ ಇದ್ದೀವಿ, ನಮ್ಮಪ್ಪ ಕೆಮಿಕಲ್ ಮಾಡ್ದ, ಈಗ ನೀನು ಮಾಡ್ಬೇಕು.
ನಂತರ ಕೃಷಿ ಸಖಿಯರಾದ ಶಾಂತಮ್ಮ, ಸಾದಿಯಾ, ಸಿದ್ದಲಿಂಗಮ್ಮ, ಲಕ್ಷ್ಮಿ ಮತ್ತು ಸುಜಾತ ಅವರು ತಮ್ಮ ತರಬೇತಿ ಅನುಭವ ಹಾಗೂ ಅಭಿಪ್ರಾಯಗಳನ್ನು ಹಂಚಿಕೊಂಡರು.
3 ಮಾಡೆಲ್ಗಳು ಕೃಷಿ ತರಬೇತಿ ಕೇಂದ್ರದಲ್ಲಿ ಟ್ರೈನಿಂಗ್ ಕೊಟ್ಟಿದ್ದಾರೆ ನಮಗೆ. ಅದರಲ್ಲಿ ಸಾಕಷ್ಟು ಮಾಹಿತಿಗಳನ್ನು ನಾವು ತಿಳ್ಕೊಂಡಿವಿ. ಆದರೆ ಈಗ ಸ್ವಲ್ಪ ಸ್ಪೆಷಲ್ ಆಗಿ CRP ಅಂತಂದು ಆಯ್ಕೆ ಮಾಡಿದ್ದಾರೆ. ಇದರಿಂದ ನೈಸರ್ಗಿಕ ಕೃಷಿ ಬಗ್ಗೆ ನಮಗೆಲ್ಲ ಮಾಹಿತಿ ಕೊಡಕತ್ತಾರ, ತುಂಬ ಚೆನ್ನಾಗಿ ಕೊಡಕತ್ತಾರ. ಇದನ್ನೆಲ್ಲ ನಾವು ಕಲಿತು ಹೋಗಿ ನಮ್ಮ ರೈತರಿಗೆ ಪ್ರಯೋಗದ ಮೂಲಕ ನಾವು ಮಾಹಿತಿ ಹೇಳ್ತೀವಿ. 100% ಕೆಲಸದಲ್ಲಿ ಒಂದು 90% ಆದರೂ ಕೆಲಸ ಮಾಡೋಕೆ ಇಷ್ಟಪಡ್ತೀವಿ. ನೈಸರ್ಗಿಕ ಕೃಷಿ ಅಂತಂದರೆ NMFM ಅಂತ ಸ್ಕೀಮು. ಆ ಸ್ಕೀಮಲ್ಲಿ ನೈಸರ್ಗಿಕ ಕೃಷಿ ಬಗ್ಗೆ ಜನರಿಗೆ ಯಾವ ಥರ ವರ್ಕ್ ಮಾಡಬೇಕು ಅಂದರೆ ಗೊಬ್ಬರ ಬಳಸ್ಕೊಂಡು, ರಾಸಾಯನಿಕ ಯುಕ್ತ ಗೊಬ್ಬರವನ್ನು ಬಳಸದೆ ನೈಸರ್ಗಿಕ ಕೃಷಿಯಲ್ಲಿ ಸಿಗುವ, ನೈಸರ್ಗಿಕವಾಗಿ ಸಿಗುವ ತಿಪ್ಪೆ ಗೊಬ್ಬರ ಹಾಗೂ ಪ್ರತಿಯೊಂದು ಕಸ ಕಡ್ಡಿಯಿಂದ ಮರುಬಳಕೆ ಮಾಡಿಬಿಟ್ಟು ರೈತರಿಗೆ ಯಾವ ಥರ ಹೊಲದಲ್ಲಿ ಬೆಳಿಬೇಕಂತೇಳಿ ನಾವು ಮಾಹಿತಿಯನ್ನು ಹೇಳೋಕೆ ಪ್ರಯತ್ನ ಮಾಡ್ತೀವಿ ರೀ. ಇದರಿಂದ ರೈತರಿಗೆ ಆದಾಯ ಜಾಸ್ತಿ ಬರ್ಬೋದು, ವೆಚ್ಚನೂ ಕಡಿಮೆ ಆಗುತ್ತೆ.
ಮಾನ್ವಿ ತಾಲೂಕು ಹೋಬಳಿ ನಮ್ಮದು. ಅಲ್ಲಿ RSK ಇಂದ ನಮ್ಮನ್ನ ಇಬ್ಬರು CRP ಕೃಷಿ ಸಖಿಯ ಅಂತ ವರ್ಕ್ ಮಾಡ್ತಾ ಇದ್ದೀವಿ. ಅದರಲ್ಲಿ CRPಗಳನ್ನಂತ ಇಬ್ಬರನ್ನ ಆಯ್ಕೆ ಮಾಡಿದ್ದಾರೆ. ನಮ್ಮ ಗ್ರಾಮ ಪಂಚಾಯತಿಯಲ್ಲಿ 125 ರೈತರನ್ನ ಆಯ್ಕೆ ಮಾಡಿ ಅವರಿಗೆ ನೈಸರ್ಗಿಕ ಕೃಷಿ ಬಗ್ಗೆ ಮಾಹಿತಿ ಹೇಳಿ ಫಸ್ಟ್ ಆಯ್ಕೆ ಮಾಡಿ ಅವ್ರನ್ನ ಆಯ್ಕೆ ಮಾಡಿಕೊಂಡು ಆಮೇಲೆ ನಮಗೆ ನೈಸರ್ಗಿಕ ಕೃಷಿ ತರಬೇತಿ ಅಂತ 5 ದಿನ ಹಮ್ಮಿಕೊಳ್ಳಲಾಗಿದೆ.
ನಮ್ಗೆ ಈಗ ನೈಸರ್ಗಿಕ ಕೃಷಿ ಯಾಕೆ ಬೇಕು ಅಂತಂದ್ರೆ, ಈಗ ನಾವು ಬಹಳ ಕೆಮಿಕಲ್ ಆಗಿ ರಾಸಾಯನಿಕವಾಗಿ ಗೊಬ್ಬರಗಳನ್ನ ಬಳಸಿ ಕೆಲವೊಂದು ರೋಗಗಳು ಸಾಕಷ್ಟು ಬರ್ದಿರುವಂತ ರೋಗಗಳು ಕೂಡ ನಮ್ಮಲ್ಲಿ ಬಂದಿದಾವೆ. ಆರ್ಗ್ಯಾನಿಕ್ ಗೊಬ್ಬರಗಳನ್ನ ಬಳಸ್ಕೊಂಡು ನಾವು ಆರೋಗ್ಯವಾಗಿ ನಮ್ಮ ಆರೋಗ್ಯನ ಕಾಪಾಡ್ಕೋಬೇಕು ಅನ್ನೋದೇ ಮುಖ್ಯ ಧ್ಯೇಯದಿಂದ ನಾವು ಈ ಒಂದು ಕೃಷಿ ಇಲಾಖೆಗೆ ಬಂದು ತರಬೇತಿಯನ್ನು ಪಡೆದುಕೊಂಡು ನಮ್ಮ ರೈತರಿಗೆ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀವಿ, ನಮ್ಮ ರೈತರಿಗೆ ತಿಳಿಸ್ತೀವಿ.
ಒಟ್ಟು 6 ಹಳ್ಳಿಗಳಲ್ಲಿ ರೈತರನ್ನ ಆಯ್ಕೆ ಮಾಡಿ ಅವ್ರ ಆಧಾರ್ ಕಾರ್ಡ್ ನಂಬರು 125 ಜನ ತಗೊಂಡು ಆಯ್ಕೆ ಮಾಡ್ಕೊಂಡು ಅದರಲ್ಲಿ ಒಂದೊಂದು ಎಕರೆ ಒಬ್ಬೊಬ್ರದ್ದು ಒಂದೊಂದು ಎಕರೆದು ನೈಸರ್ಗಿಕ ಕೃಷಿ ಮಾಡ್ಬೇಕಂತಂದು ಅವ್ರಿಗೆ ಪ್ರೇರೇಪಿಸ್ಬೇಕಂತ ನಮಗೆ ತರಬೇತಿ ನೀಡ್ತಿದ್ದಾರೆ.
125 ಜನ ಆಯ್ಕೆ ಮಾಡಿಕೊಂಡು ನೈಸರ್ಗಿಕ ಕೃಷಿ.
ಇದನ್ನ ನಾವು 5 ದಿನಗಳ ಕಾಲ ಇಲ್ಲಿ ಪ್ರಾಕ್ಟಿಕಲ್ ಆಗಿ ಕಲಿತು ನಾವು ಊರಲ್ಲಿ ಇರುವಂತಹ ರೈತರಿಗೆ ಇದ್ರ ಬಗ್ಗೆ ಹೇಳಿ, ಇವಾಗಿನ ಜನಗಳು ಜಾಸ್ತಿ ರಾಸಾಯನಿಕಗಳನ್ನು ಯೂಸ್ ಮಾಡ್ತಾ ಇದ್ದಾರೆ. ಅದರಿಂದ ಕೆಲವು ಭೂಮಿಗಳು ಹಾಳಾಗಿ ಅವ್ರಿಗೆ ಬೆಳೆನೇ ನಾಶವಾಗಿ ಬೆಳೆ ಇಲ್ಲಾರ್ದಂಗೆ ಆಗಿದೆ. ಮುಂದೆ ಬರುವಂತ ಪೀಳಿಗೆಗೂ ಸಹ ಭೂಮಿನೇ ಇಲ್ಲಾರ್ದಂತಾಗುತ್ತೆ. ಅದಕ್ಕೆ ಸಲುವಾಗಿ ನಾವು ಸಾವಯವ ಕೃಷಿ ಬಗ್ಗೆ ತಿಳಿದುಕೊಂಡು ರೈತರಿಗೆ ಹೇಳಿ ರೈತರನ್ನು ಸಾವಯವ ಕೃಷಿಯಲ್ಲಿ ಅಳವಡಿಸಿಕೊಳ್ಳುವಂತೆ ನಾವು ಮನವೊಲಿಸಬೇಕು.
ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದ ಭಾಗವಾಗಿ ನೈಸರ್ಗಿಕ ಕೃಷಿ ಕುರಿತು ಕೈಪಿಡಿಯೊಂದನ್ನು ಬಿಡುಗಡೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಸಹಾಯಕ ಕೃಷಿ ನಿರ್ದೇಶಕ ಸುನಿಲ್ ಕುಮಾರ್, ಕೃಷಿ ಸಮುದಾಯ ಬಾನುಲಿ ಕೇಂದ್ರದ ಕಾರ್ಯಕ್ರಮ ಸಹಾಯಕ ಅಮರೇಶ್ ಆಶಿಹಾಳ ಹಾಗೂ ವಿವಿಧ ತಾಲೂಕಿನ ಕೃಷಿ ಸಖಿಯರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಒಟ್ಟಾರೆಯಾಗಿ ರಾಯಚೂರಿನಲ್ಲಿ ನಡೆದ ಈ 5 ದಿನಗಳ ನೈಸರ್ಗಿಕ ಕೃಷಿ ತರಬೇತಿ ಕಾರ್ಯಕ್ರಮವು ಕೃಷಿ ಸಖಿಯರಿಗೆ ಜ್ಞಾನ, ತಂತ್ರಜ್ಞಾನ ಹಾಗೂ ಪ್ರಾಯೋಗಿಕವಾಗಿ ಅನುಭವವನ್ನು ಒದಗಿಸುವಲ್ಲಿ ಯಶಸ್ವಿಯಾಯಿತು. ರಾಸಾಯನಿಕ ಕೃಷಿಯಿಂದ ಉಂಟಾದ ಸಮಸ್ಯೆಗಳ ನಡುವೆಯೂ ನೈಸರ್ಗಿಕ ಮತ್ತು ಸಮಗ್ರ ಕೃಷಿಯೇ ಭವಿಷ್ಯದ ಸುಸ್ಥಿರ ಮಾರ್ಗವೆಂಬ ಸಂದೇಶ ಈ ವೇದಿಕೆಯ ಮೂಲಕ ಸ್ಪಷ್ಟವಾಗಿ ಹೊರಹೊಮ್ಮಿತು. ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ವಿಸ್ತರಣಾ ನಿರ್ದೇಶನಾಲಯದ ಕೃಷಿ ತಂತ್ರಜ್ಞಾನ ಮಾಹಿತಿ ಕೇಂದ್ರವು ರೈತರಿಗೆ ಜ್ಞಾನ ಮತ್ತು ಮಾರ್ಗದರ್ಶನವನ್ನು ನೀಡುವ ಪ್ರಮುಖ ಕೇಂದ್ರವಾಗಿ ಕಾರ್ಯನಿರ್ವಹಿಸುತ್ತಿದೆ. ರೈತರು ವಿಶ್ವವಿದ್ಯಾನಿಲಯಕ್ಕೆ ಆಗಮಿಸಿದ ಕ್ಷಣದಲ್ಲಿ ಅವರಿಗೆ ಅಗತ್ಯವಾದ ಮಾಹಿತಿ, ಮಾರ್ಗದರ್ಶನ ಮತ್ತು ಕೃಷಿ ಸಂಬಂಧಿತ ಪರಿಕರಗಳನ್ನು ಒಂದೇ ಸೂರಿನಡಿಯಲ್ಲಿ ಪಡೆಯುವ ವ್ಯವಸ್ಥೆಯನ್ನು ಇಲ್ಲಿ ಕಲ್ಪಿಸಲಾಗಿದೆ. ಈ ಕೇಂದ್ರದ ಕಾರ್ಯಚಟುವಟಿಕೆಗಳು ಮತ್ತು ಸೌಲಭ್ಯಗಳ ಕುರಿತು ಪ್ರಾಧ್ಯಾಪಕ ಹಾಗೂ ಕೇಂದ್ರದ ಮುಖ್ಯಸ್ಥರಾದ ಡಾಕ್ಟರ್ ಕೆಪಿ ರಘುಪ್ರಸಾದ್ ಅವರು ಮಾಹಿತಿಯನ್ನು ನೀಡಿದ್ದಾರೆ.
ಕೃಷಿ ತಂತ್ರಜ್ಞಾನ ಮಾಹಿತಿ ಕೇಂದ್ರ ಇದು ವಿಶ್ವವಿದ್ಯಾನಿಲಯದ ಮುಖವಾಣಿ ಇದ್ದಾಗೆ ಅಂತ ಹೇಳಿದರೆ ಪ್ರಾಯಶಃ ತಪ್ಪಾಗಲಿಕ್ಕಿಲ್ಲ. ಯಾವುದೇ ಒಂದು ವಿಶ್ವವಿದ್ಯಾನಿಲಯಕ್ಕೆ ನೀವು ಭೇಟಿ ನೀಡಿದಾಗ ಅದು ಪ್ರತ್ಯೇಕವಾಗಿ ಕೃಷಿ ವಿಶ್ವವಿದ್ಯಾನಿಲಯಗಳಲ್ಲಿ ನಮ್ಮ ಏನು ಮುಖ್ಯ ದ್ವಾರ ಇರುತ್ತೆ, ಆ ದ್ವಾರದ ಸಮೀಪದಲ್ಲಿ ಕೃಷಿ ತಂತ್ರಜ್ಞಾನ ಮಾಹಿತಿ ಕೇಂದ್ರ ಕಾರ್ಯನಿರ್ವಹಿಸುತ್ತೆ. ಅದೇ ರೀತಿ ನಮ್ಮ ವಿಶ್ವವಿದ್ಯಾನಿಲಯದಲ್ಲೂ ಮುಖ್ಯ ದ್ವಾರದ ಸಮೀಪದಲ್ಲಿಯೇ ನಮ್ಮ ಕೇಂದ್ರ ಇದೆ. ಉದ್ದೇಶ ಇಷ್ಟೇ, ನಮ್ಮ ವಿಶ್ವವಿದ್ಯಾನಿಲಯಕ್ಕೆ ಆಗಮಿಸುವ ಎಲ್ಲ ರೈತ ಬಾಂಧವರಿಗೆ ತಕ್ಷಣ ಸಿಗುವಂತಹ ಒಂದು ಸಂಸ್ಥೆ ಈ ನಮ್ಮ ಕೃಷಿ ತಂತ್ರಜ್ಞಾನ ಮಾಹಿತಿ ಕೇಂದ್ರ. ನಿಮ್ಮಲ್ಲಿ ಪ್ರಶ್ನೆ ಬರ್ಬೋದು, ಈ ಸಂಸ್ಥೆಯಲ್ಲಿ ಏನೆಲ್ಲ ಸೌಲಭ್ಯಗಳು ಸಿಗುತ್ತೆ ಅಂತೇಳಿ. ಕೃಷಿಕರಿಗೆ ಅಗತ್ಯವಾದಂತಹ ಮಾಹಿತಿ, ಪರಿಕರಗಳು, ಅದು ಬೀಜಗಳಾಗಿರ್ಬೋದು, ಜೈವಿಕ ಗೊಬ್ಬರಗಳಾಗಿರ್ಬೋದು, ಬೀಜಗಳು, ಗುಣಮಟ್ಟದ ಬೀಜಗಳು, ತರಕಾರಿ ಬೀಜಗಳಾಗಿರ್ಬೋದು, ಹಣ್ಣಿನ ಬೀಜಗಳಾಗಿರ್ಬೋದು, ಹೂವಿನ ಬೀಜಗಳಾಗಿರ್ಬೋದು. ಅದೇ ರೀತಿ ನಮ್ಮದೇ ಆದಂತಹ ಒಂದು ಬೃಹತ್ ನರ್ಸರಿ ಸಹ ನಮ್ಮಲ್ಲಿದೆ. ಹಾಗಾಗಿ ರೈತ ಬಾಂಧವರು ಇಲ್ಲಿ ಆಗಮಿಸಿದಾಗ ಅವರಿಗೆ ಬೇಕಾದ ಅವಶ್ಯಕತೆಗಳು ಅಂತ ಹೇಳಿದರೆ ಅದು ಬಿತ್ತನೆ ಬೀಜ ಅಥವಾ ತರಕಾರಿ ಬೀಜಗಳು. ಇದರ ಜೊತೆಗೆ ವಿಶೇಷ ಅಂತ ಹೇಳಿದರೆ ನಮ್ಮಲ್ಲಿ ಸಾಹಿತ್ಯ ಪ್ರಕಟಣೆಗಳ ಮಾರಾಟದ ವ್ಯವಸ್ಥೆ ಇದೆ. ಕೃಷಿಯಲ್ಲಿ ಸುಮಾರು 200ಕ್ಕೂ ಹೆಚ್ಚು ಉಪಯುಕ್ತ ಸಾಹಿತ್ಯ ಪ್ರಕಟಣೆಗಳು ಅಂದರೆ ಪುಸ್ತಕಗಳನ್ನು ನಮ್ಮ ಸಂಸ್ಥೆಯಲ್ಲಿ ನಾವು ಮಾರಾಟಕ್ಕೆ ವ್ಯವಸ್ಥೆ ಮಾಡಿದ್ದೇವೆ. ಆಸಕ್ತ ರೈತ ಬಾಂಧವರು ನಮ್ಮ ಸಂಸ್ಥೆಗೆ ಭೇಟಿ ನೀಡಿ ಈ ಕೃಷಿ ಸಂಬಂಧಿತ ಪುಸ್ತಕಗಳನ್ನು ತಾವು ಪಡೆದು ಓದಿಕೊಳ್ಳಲಿಕ್ಕೆ ಅವಕಾಶ ಇದೆ. ಈ ರೀತಿ ಒಂದೇ ಒಂದು ಸೂರಿನಡಿಯಲ್ಲಿ, ಇದು ನಾವು ಆಂಗ್ಲ ಭಾಷೆಯಲ್ಲಿ ಏನು ಹೇಳ್ತೀವಿ ಅಂತ ಹೇಳಿದರೆ ಸಿಂಗಲ್ ವಿಂಡೋ ಸಿಸ್ಟಮ್ ಅಂತ, ಅಂದರೆ ಏಕಗವಾಕ್ಷಿ ವ್ಯವಸ್ಥೆಯ ಅಡಿಯಲ್ಲಿ ರೈತರಿಗೆ ಬೇಕಾದ ಎಲ್ಲ ಸೌಲಭ್ಯಗಳನ್ನು ನಮ್ಮ ಸಂಸ್ಥೆ ಇಲ್ಲಿ ಪೂರೈಕೆ ಮಾಡ್ತಾ ಇದೆ. ಇಲ್ಲಿ ರೈತರು ಆಗಮಿಸಿದ ತಕ್ಷಣ ಇಲ್ಲಿ ನಮ್ಮದು ಒಂದು ವಿಚಾರಣಾ ಒಂದು ಕೌಂಟ್ರ್ ಇದೆ. ಅವರು ತಮ್ಮ ಸಮಸ್ಯೆಗಳನ್ನು ಅಲ್ಲಿ ಹೇಳ್ಕೊಳ್ಳಿಕ್ಕೆ ಒಂದು ಅವಕಾಶ ಇದೆ. ನಮ್ಮಲ್ಲಿ ಸಾಕಷ್ಟು ವಿಷಯ ತಜ್ಞರಿದ್ದಾರೆ. ಅವ್ರ ಜೊತೆ ಅವರು ಸಂವಾದ ಮಾಡಿ ಅವರ ಕೃಷಿ ಸಂಬಂಧಿತ ಸಮಸ್ಯೆಗಳನ್ನು ಮುಕ್ತವಾಗಿ ಚರ್ಚಿಸಿ ಸೂಕ್ತ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಅವಕಾಶ ಇದೆ. ಅವಶ್ಯಕತೆ ಇದ್ದಲ್ಲಿ ಅವರಿಗೆ ಬೇಕಾದ ಗುಣಮಟ್ಟದ ಬೀಜಗಳನ್ನು ಇಲ್ಲೇ ಅವರು ಪಡ್ಕೊಂಡು ಹೋಗಲಿಕ್ಕೂ ಇಲ್ಲಿ ಒಂದು ವ್ಯವಸ್ಥೆಯನ್ನು ನಾವು ಕಲ್ಪಿಸಿದ್ದೇವೆ. ಇದರ ಜೊತೆಗೆ ನರ್ಸರಿಗೆ ಭೇಟಿ ನೀಡ್ಬೋದು, ನಮ್ಮ ಜೈವಿಕ ಗೊಬ್ಬರಗಳನ್ನು ಪಡ್ಕೊಳ್ಬೋದು. ಒಟ್ಟಾರೆ ಒಬ್ಬ ರೈತನಿಗೆ ಒಂದು ಕೃಷಿ ವಿಶ್ವವಿದ್ಯಾನಿಲಯಕ್ಕೆ ಬಂದಾಗ ಒಂದೇ ಜಾಗದಲ್ಲಿ ಮಾಹಿತಿಯ ಜೊತೆಗೆ ವಿಶ್ವವಿದ್ಯಾನಿಲಯದ ಎಲ್ಲ ಪರಿಕರಗಳು ಲಭ್ಯವಾಗಬೇಕು ಅನ್ನೋದು ಈ ಸಂಸ್ಥೆಯ ಆಶಯ. ಆ ನಿಟ್ಟಿನಲ್ಲಿ ಈ ಸಂಸ್ಥೆ ಬಹಳ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾ ಇದೆ. ಇದರ ಜೊತೆ ಸಾಕಷ್ಟು ಜನ ನಮಗೆ ಈ ದೂರವಾಣಿ ಮೂಲಕ, ವಾಟ್ಸಪ್ ಮೂಲಕ ಹಲವು ಸಮಸ್ಯೆಗಳನ್ನು ನಮ್ಮ ಸಂಸ್ಥೆಯ ವಿಜ್ಞಾನಿಗಳ ಜೊತೆ ಮುಕ್ತವಾಗಿ ಚರ್ಚೆ ಮಾಡಿ ಸೂಕ್ತ ಪರಿಹಾರಗಳನ್ನು ಕಂಡುಕೊಳ್ತಾ ಇದ್ದಾರೆ. ಇದಲ್ಲದೆ ನಾವು ದಿನಪತ್ರಿಕೆಗಳಲ್ಲಿಯೂ ಸಹ ಪ್ರಶ್ನೋತ್ತರ ಅಂಕಣವನ್ನು ನಾವು ಪ್ರಕಟಣೆ ಮಾಡ್ತಾ ಇದ್ದೇವೆ. ಈ ಮೂಲಕ ಸಹ ಹೆಚ್ಚು ಜನರಿಗೆ ನಾವು ತಲುಪಬೇಕು ಅನ್ನೋದು ನಮ್ಮ ಉದ್ದೇಶ. ಇದಲ್ಲದೆ ಈಗ ನಾವೆಲ್ಲರೂ ಮಾಹಿತಿ ತಂತ್ರಜ್ಞಾನದ ಯುಗದಲ್ಲಿದ್ದೇವೆ. ತಮ್ಮೆಲ್ಲರಿಗೂ ಗೊತ್ತಿದೆ, ನಮ್ಮದೇ ಆದಂತಹ UASB agri tech portal ಅಂಥೇಳಿ ನಮ್ಮದೇ ಆದ ಒಂದು ಜಾಲತಾಣ ಇದೆ. ಇಲ್ಲಿ ಕೃಷಿಗೆ ಸಂಬಂಧಪಟ್ಟ ಸಂಪೂರ್ಣ ಮಾಹಿತಿ, ಸಮಗ್ರ ಮಾಹಿತಿ ಈ ದೊರೆಯುತ್ತೆ. ಆ ಒಂದು ಜಾಲತಾಣವನ್ನು ನಮ್ಮ ಸಂಸ್ಥೆಯಿಂದ ನಾವು ನಿರ್ವಹಣೆ ಮಾಡ್ತಾ ಇದ್ದೇವೆ. ಇದಲ್ಲದೆ ಈ ಸಾಮಾಜಿಕ ಜಾಲತಾಣಗಳು ನಿಮಗೆಲ್ಲ ಗೊತ್ತಿದೆ, WhatsApp group, Facebook, Twitter, Instagram, ಹೀಗೆ ಎಲ್ಲ ವಿಧದ ಒಂದು ಸಾಮಾಜಿಕ ಜಾಲತಾಣಗಳ ಮೂಲಕ ಸಹ ನಾವು ಕೃಷಿಕರನ್ನು ಮುಟ್ಟುವ ಪ್ರಯತ್ನ ಮಾಡ್ತಾ ಇದ್ದೇವೆ. ಯಾಕಂತ ಹೇಳಿದರೆ ಇಲ್ಲಿ ಕೃಷಿಕರು ಸಹ ಇವತ್ತು ಎಲ್ಲ ಮೊಬೈಲ್ ಬಳಸ್ತಾ ಇದ್ದಾರೆ, ಬೇರೆ ಬೇರೆ ಸಾಮಾಜಿಕ ಜಾಲತಾಣಗಳಲ್ಲಿ ಭಾಳ ಸಕ್ರಿಯವಾಗಿ ಅವರನ್ನು ತೊಡಗಿಸಿಕೊಂಡಿದ್ದಾರೆ. ಹಾಗಾಗಿ ಅವರನ್ನು ಯಾಕೆ ನಾವು ಹೊರಗೆ ಇಡಬೇಕು?
ಅವ್ರನ್ನೂ ಸಹ ನಮ್ಮ ಒಳಗಡೆ ಯಾಕೆ ನಾವು ತೆಗೆದುಕೊಳ್ಬಾರ್ದು ಅನ್ನೋ ಉದ್ದೇಶದಿಂದ ನಾವು ಈ ರೀತಿಯ ಒಂದು ವ್ಯವಸ್ಥೆಯನ್ನು ನಾವು ಕಲ್ಪಿಸಿದ್ದೀವಿ. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಇತ್ತೀಚೆಗೆ ಕೆಲವು IT ಉದ್ಯೋಗಿಗಳು ಸಹ ಕೃಷಿಯಲ್ಲಿ ಆಸಕ್ತಿ ತೋರ್ತಾ ಇದ್ದಾರೆ. ಅವರು ನಮ್ಮಲ್ಲಿ ಬರ್ತಾರೆ, ನಾವು ಕೃಷಿ ಮಾಡಬೇಕು, ಕೃಷಿ ಆರಂಭಿಸಬೇಕು ಅಂತ ಇದ್ದೀವಿ, ನಾವು ಯಾವ ರೀತಿ ಆರಂಭಿಸಬೇಕು, ಮಣ್ಣು ಪರೀಕ್ಷೆಯಿಂದ ಹಿಡಿದು ಅವರಿಗೆ ಬೇರೆ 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 ಕೃಷಿ ಆಯಾಮಗಳ ಕುರಿತು ನಾವು ಒಂದು ಸಮಗ್ರ ಮಾಹಿತಿ ಕೊಡುವ ಒಂದು ವ್ಯವಸ್ಥೆಯನ್ನು ಸಹ ನಾವಿಲ್ಲಿ ಈಗಾಗಲೇ ಕಲ್ಪಿಸಿಕೊಂಡಿದ್ದೇವೆ. ಹಾಗಾಗಿ ಇದು ಒಂದು ರೀತಿಯಲ್ಲಿ ಕೃಷಿಕರ ಸಂಸ್ಥೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.
ನಗರವಾಸಿಗಳಿಗೂ ಕೃಷಿ ಪರಿಚಯಿಸಬೇಕೆಂಬ ಉದ್ದೇಶದಿಂದ ಜಿಕೆವಿಕೆ ಕೃಷಿ ಪ್ರವಾಸೋದ್ಯಮ ಯೋಜನೆಯನ್ನು ಜಾರಿಗೆ ತಂದಿದೆ. ಬೆಳೆ ಸಂಗ್ರಹಾಲಯ, ಪಶು ಸಂಗೋಪನಾ ಘಟಕ ಹಾಗೂ ಕೃಷಿ ವಸ್ತು ಸಂಗ್ರಹಾಲಯಗಳು ಮಕ್ಕಳಿಗೂ ಸಾರ್ವಜನಿಕರಿಗೂ ಕೃಷಿ ಜಗತ್ತಿನ ಸವಿವರ ಪರಿಚಯ ಮಾಡಿಸುತ್ತಿದೆ.
ಕೃಷಿಕರಿಗೆ ಅಷ್ಟೇ ಅಲ್ಲ, ನಮ್ಮ ಸಂಸ್ಥೆ ನಗರವಾಸಿಗಳಿಗೂ ಸಹ, ಕೃಷಿ ಆಸಕ್ತರಿಗೂ ಸಹ ಎಲ್ಲೋ ಒಂದು ಕಡೆ ದೊಡ್ಡ ಮಟ್ಟದಲ್ಲಿ ನೆರವಾಗ್ತಾ ಇದೆ. ತಮ್ಮೆಲ್ಲರಿಗೂ ಗೊತ್ತಿದೆ, ಇವತ್ತು ಮಕ್ಕಳಿಗೆ, ಅದರಲ್ಲೂ ನಗರದಲ್ಲಿರುವಂತಹ ಕಾನ್ವೆಂಟ್ಗೆ ಹೋಗುವ ಮಕ್ಕಳಲ್ಲಿ ಈ ಹಾಲೆಲ್ಲಿ ಬರುತ್ತೆ ಅನ್ನೋದು ಮಾಹಿತಿ ಗೊತ್ತಿಲ್ಲ, ಈಗ ಅಕ್ಕಿ ಎಲ್ಲಿ ಬಿಡುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲ. ದಯವಿಟ್ಟು ನಮ್ಮ ಒಂದು ಸಂಸ್ಥೆ ಬೆಂಗಳೂರು ನಗರದ ಹೃದಯ ಭಾಗದಲ್ಲಿದೆ, ತಾವು ನಮ್ಮ ಸಂಸ್ಥೆಗೆ ಭೇಟಿ ನೀಡಿ. ಇಲ್ಲಿ ಬೆಳೆ ಯಾವ ರೀತಿ ಬೆಳಿಬೋದು, ಹಸು ಕರುಗಳನ್ನು ಸಾಕಾಣಿಕೆ ಮಾಡೋದಂಗೆ, ಕುರಿ ಕೋಳಿಗಳನ್ನು ಸಹ ತಾವು ನೋಡಲಿಕ್ಕೆಲ್ಲ ಅವಕಾಶ ಇದೆ. ಇತ್ತೀಚೆಗೆ ನಮ್ಮಲ್ಲಿ ಒಂದು ಕೃಷಿ ಪ್ರವಾಸೋದ್ಯಮ ಅಂತೇಳಿ ಒಂದು ಹೊಸ ಪರಿಕಲ್ಪನೆ ಅಡಿಯಲ್ಲಿ ಈ ಬಾರಿಯ ಕೃಷಿ ಮೇಳದಿಂದ ನಾವು ಆಗಮಿಸುವ ರೈತ ಬಾಂಧವರಿಗೆ ಕೃಷಿಯನ್ನು ಪರಿಚಯಿಸುವ ಒಂದು ಹೊಸ ಪ್ರಯತ್ನವನ್ನು ವಿಶ್ವವಿದ್ಯಾನಿಲಯ ಮಾಡ್ತಾ ಇದೆ. ನಮ್ಮಲ್ಲಿ ಒಂದು ಕೃಷಿ ವಸ್ತು ಸಂಗ್ರಹಾಲಯ ಇದೆ, ತಾವು ಕೃಷಿ ವಿಜ್ಞಾನಗಳ ವಸ್ತು ಸಂಗ್ರಹಾಲಯ. ಇಲ್ಲಿ ಮಕ್ಕಳಿಗೆ ಕೃಷಿ ಯಾವ ರೀತಿ ಆರಂಭ ಆಯಿತು ಅಂದರೆ ಆರಂಭದ ದಿನಗಳಲ್ಲಿ ಕೃಷಿ ಯಾವ ರೀತಿ ಇತ್ತು, ಕಾಲಾಂತರದಲ್ಲಿ ಯಾವೆಲ್ಲ ಬದಲಾವಣೆಗಳಾಯಿತು, ಪ್ರಸ್ತುತ ಕೃಷಿ ಯಾವ ಮಟ್ಟದಲ್ಲಿ ಇದೆ ಅನ್ನುವ ಕುರಿತು ಸಮಗ್ರ ಮಾಹಿತಿಯನ್ನು ಸೂಕ್ತ ಚಿತ್ರಗಳೊಂದಿಗೆ ಇಲ್ಲಿ ನಾವು ಪ್ರದರ್ಶನವನ್ನು ಮಾಡ್ತಾ ಇದ್ದೇವೆ. ರೈತ ಬಾಂಧವರು ಅಷ್ಟೇ ಅಲ್ಲ, ನಮ್ಮ ನಗರವಾಸಿಗಳು ಸಹ ಈಗ ವೀಕೆಂಡ್ಸಲ್ಲಿ, ಈಗ ವಾರಾಂತ್ಯದಲ್ಲಿ ತಾವು ನಮ್ಮ ವಿಶ್ವವಿದ್ಯಾನಿಲಯಕ್ಕೆ ಭೇಟಿ ನೀಡಿ ನಮ್ಮ ಒಂದು ಮ್ಯೂಸಿಯಂಗಾಗಿರ್ಬೋದು, ಬೆಳೆ ಸಂಗ್ರಹಾಲಯಕ್ಕಾಗಿರ್ಬೋದು, ನಮ್ಮ ಸಂಸ್ಥೆಗಾಗಿರ್ಬೋದು, ನಮ್ಮ ನರ್ಸರಿಗಾಗಿರ್ಬೋದು ಭೇಟಿ ನೀಡುವ ಮೂಲಕ ಮಕ್ಕಳಲ್ಲಿ ಕೃಷಿ ಕುರಿತಾದ ಆಸಕ್ತಿಯನ್ನು ಹೆಚ್ಚು ಮಾಡಲಿಕ್ಕೆ ಈ ಒಂದು ವಿಶ್ವವಿದ್ಯಾನಿಲಯ ನಿರಂತರವಾಗಿ ನಿಮ್ಮ ಜೊತೆ ಸಹಕಾರಕ್ಕೆ ಸಿದ್ಧವಾಗಿದೆ. ತಾವು ಈ ಸದಾವಕಾಶವನ್ನು ಬಳಸ್ಕೊಳ್ಳಿ ಅನ್ನೋದು ನಮ್ಮೆಲ್ಲರ ಒಂದು ಆಶಯ ಆಗಿದೆ. ಒಟ್ಟಾರೆ ಈ ಒಂದು ಸಂಸ್ಥೆಗೆ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಇಲ್ಲಿ ಇರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ತಾವು ಸದುಪಯೋಗ ಪಡಿಸಿಕೊಳ್ಳಿ, ಕೃಷಿಯಲ್ಲಿ ಇನ್ನೂ ಹೆಚ್ಚಿನ ಆಸಕ್ತಿಯನ್ನು ತಾವೆಲ್ಲ ಬೆಳೆಸ್ಕೊಳ್ಳಿ ಅಂಥೇಳಿ ಈ ಸಂದರ್ಭದಲ್ಲಿ ನಾವು ವಿನಂತಿ ಮಾಡ್ತಾ ಇದ್ದೇವೆ. ನಮಸ್ಕಾರ.
ನಿರಂತರವಾಗಿ ಕೊಡುಗೆ ನೀಡುತ್ತಾ ಸದಾ ರಾಜ್ಯದ ಕೃಷಿ ಅಭಿವೃದ್ಧಿಯ ದಿಕ್ಕು ತೋರುವ ಪ್ರಮುಖ ಮಾರ್ಗದರ್ಶಕ ಕೇಂದ್ರವಾಗಿ ಕಾರ್ಯವನ್ನು ಮುಂದುವರೆಸುತ್ತಲಿದೆ.
Doddaballapur ತಾಲೂಕಿನ Kuntanahalli ಗ್ರಾಮದ ಪ್ರಗತಿಪರ ರೈತರಾದ ಲಕ್ಷ್ಮೇಗೌಡರು ಮಿಶ್ರ ಬೆಳೆ ಪದ್ಧತಿಯ ಮೂಲಕ ಸಾಧಿಸಿರುವ ಯಶಸ್ಸು ಈಗ ಅನೇಕ ರೈತರಿಗೆ ಪ್ರೇರಣೆಯಾಗಿದೆ. ಸುಮಾರು ವರ್ಷಗಳಿಂದ ಕೃಷಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವ ಲಕ್ಷ್ಮೇಗೌಡ ಅವರು ರಾಗಿ, ಜೋಳ, ಸಾಸಿವೆ, ಸಿರಿಧಾನ್ಯಗಳ ಜೊತೆಗೆ ಹೈನುಗಾರಿಕೆ, ಕುರಿ ಹಾಗೂ ಕೋಳಿ ಸಾಕಣೆಯನ್ನು ಸಮಗ್ರವಾಗಿ ಕೈಗೊಂಡು ವರ್ಷಪೂರ್ತಿ ಆದಾಯ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಒಂದೇ ಬೆಳೆಯ ಮೇಲೆ ಅವಲಂಬಿತರಾದರೆ ನಷ್ಟ ಉಂಟಾಗುವ ಸಾಧ್ಯತೆ ಇರುತ್ತದೆ. ಆದರೆ ಮಿಶ್ರ ಬೆಳೆಯನ್ನು ಬೆಳೆದುಕೊಂಡದ್ದೇ ಆದಲ್ಲಿ ಒಂದು ಬೆಳೆ ನಷ್ಟ ಹೊಂದಿದರೂ ಕೂಡ ಇನ್ನಿತರೆ ಬೆಳೆಗಳಿಂದ ಉತ್ತಮ ಆದಾಯವನ್ನು ಗಳಿಸಬಹುದು ಎನ್ನುವುದು ಲಕ್ಷ್ಮೇಗೌಡ ಅವರ ಅನುಭವದ ಮಾತಾಗಿದೆ.
ನಮಸ್ಕಾರ ರೈತ ಬಾಂಧವರೇ, ನಾವಿವತ್ತು ದೊಡ್ಡಬಳ್ಳಾಪುರ ತಾಲೂಕಿನ Kuntanahalli ಗ್ರಾಮದಲ್ಲಿದ್ದೀವಿ. ನಮ್ಮ ಜೊತೆ ಇವತ್ತು ಹಲವಾರು ವರ್ಷಗಳಿಂದ ಮಿಶ್ರ ಬೆಳೆಯನ್ನ ಬೆಳೀತಾ ಯಶಸ್ಸನ್ನ ಸಾಧಿಸಿರುವಂತಹ ಪ್ರಗತಿಪರ ರೈತರೊಬ್ಬರಿದ್ದಾರೆ. ಬನ್ನಿ ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಏನೆಲ್ಲ ಬೆಳೆ ಬೆಳೆದಿದ್ದಾರೆ, ಜೊತೆಗೆ ಯುವ ರೈತರಿಗೆ ಯಾವ ರೀತಿಯ ಕಿವಿ ಮಾತನ್ನ ಅವ್ರು ಕೊಡ್ತಾರೆ ಅನ್ನೋದನ್ನ ಕೇಳ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ಕಾರ. ನಮಸ್ಕಾರ. ಕೃಷಿ ಅಂತಂದ್ರೆ ಸಮಗ್ರ ಕೃಷಿ. ಸಮಗ್ರ ಕೃಷಿ ಪದ್ಧತಿ ಒಳಗಡೆ ಹಲವಾರು ತರದ ಒಂದು ಬೆಳೆ ಬೆಳೀತಾ ಇದ್ದೀನಿ ಇವತ್ತು. ರಾಗಿ, ಜೋಳ, ಸಾಸಿವೆ, ಹುಚ್ಚೆಳ್ಳು, ಸಿರಿಧಾನ್ಯಗಳು, ಮತ್ತೆ ಅದರ ಜೊತೆ ಒಳಗಡೆ ಹೈನುಗಾರಿಕೆ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಅಜೋಲ, ಎರೆಹುಳು ಘಟಕ. ಅದ್ರ ಜೊತೆ ಒಳಗಡೆ ನನ್ನ ತೋಟದೊಳಗಡೆ 1 ಎಕರೆ 2 ಗುಂಟೆ ತೋಟದೊಳಗಡೆ ನಾನು ಏನಾದರೂ ಒಂದು ಸಾಧನೆ ಮಾಡಿ ಮುಂದಿನ ದಿನದಲ್ಲಿ ಒಂದು ಯುವ ರೈತರಿಗೆ ಎಜುಕೇಶನ್ ಮಾಡಿರೋಂಥವ್ರು ಇಲ್ಲ ಏಜ್ ಆಗಿರೋಂಥವ್ರಿಗೆ ಒಂದು ಮಾರ್ಗದರ್ಶನ ನೀಡಬೇಕು ಅಂದ್ಬಿಟ್ಟು ನಾನು 1 ಎಕರೆ ಒಳಗಡೆ ತೆಂಗು, ಹಲಸು, ಇವತ್ತು ನಾನಾ ಥರದ ನುಗ್ಗೆ, ಮೂಸಂಬಿ, ಪ್ರತಿಯೊಂದು ಥರದ ಒಂದು 100-150 ಥರದ ಹಣ್ಣಿನ ಗಿಡಗಳು ಹಾಕಿದ್ದೀನಿ. ಬನ್ನಿ ನೋಡಿ ನಮ್ಮ ತೋಟದಲ್ಲಿ ಹೇಗಿದೆ. ಈಗ 3 ವರ್ಷದ ಗಿಡ ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ನೋಡ್ರಿ. ಇದಕ್ಕೆ ಒಂದ್ ಎಕರೆ 2 ಗುಂಟಿಗೆ ಕಾಂಪೌಂಡು ಮಾಡಿದ್ದೀನಿ. ಆ ಕಾಂಪೌಂಡ್ ಜೊತೆ ಒಳಗಡೆ ನಾನೇ ಸಹ ಕಾಂಪೌಂಡು ಮಾಡಿದ್ದೀನಿ. ಅದಕ್ಕೆಲ್ಲ ಥರದ ಒಂದು ಡ್ರಿಪ್ ಐತೆ, ಅದಕ್ಕೆ ಸ್ಪ್ರಿಂಕ್ಲರ್ ಐತೆ, ಪ್ರತಿಯೊಂದು ಐತೆ, ಕೃಷಿ ಹೊಂಡ ಐತೆ. ಇವರೆಲ್ಲ ಇದು ಮಾಡ್ಕೊಂಡು ನಾನೊಂದು ಕೃಷಿ ಒಳಗಡೆ ಯಶಸ್ಸನ್ನು ಕಂಡಿದ್ದೀನಿ, ತುಂಬಾ ಯಶಸ್ಸನ್ನು ಕಂಡಿದ್ದೀನಿ.
ಓಕೆ ಸರ್, ಇವಾಗ ರೈತರು ಅಂತ ಬಂದಾಗ ಒಂದು ಬೆಳೆಯನ್ನ ಬೆಳೆಯೋದು ಜಾಸ್ತಿ, ಯಾವ ಟೈಮ್ ನಲ್ಲಿ ಅದಕ್ಕೆ ಬೆಲೆ ಜಾಸ್ತಿ ಇರುತ್ತೋ ಆ ಬೆಳೆಗಳನ್ನ ಬೆಳೆದು ಬಿಡ್ತಾರೆ.
ಹೌದು.
ಆದ್ರೆ ನೀವು ಮಿಶ್ರ ಕೃಷಿಯನ್ನ ಈಗ ಅನುಸರಿಸ್ತಾ ಇದ್ದೀರಿ, ಯಾಕೆ ಈ ಮಿಶ್ರ ಕೃಷಿ?
ಮಿಶ್ರ ಕೃಷಿ ಯಾಕೆ ಅಳವಡಿಸ್ಕೊಂತ ಇದ್ದೀನಿ ಅಂತಂದ್ರೆ, ಒಂದು ಬೆಳೆ ನಾವು ಮಾಡ್ಕೊಂಡಾಗ ರೇಟ್ ಸಿಗ್ತದೆ, ಇಲ್ಲ ಅಂತಂದ್ರೆ ಅವ್ರಿಗೆ ತೊಂದರೆ ಆಗ್ಬಿಟ್ಟು ರೇಟ್ ಇಲ್ದಿರ ಪರಿಣಾಮವಾಗಿ ಅವ್ರ ಕೃಷಿನೇ ಬೇಡ ಅಂದ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವೇನ್ ಮಾಡ್ತೀವಿ, ರಾಗಿ ಆತನು, ಸಾಸಿವೆ ಹಾಕ್ತೀವಿ, ಅದ್ರೊಳಗಡೆ ಹುಚ್ಚೆಳ್ಳು ಹಾಕ್ತೀವಿ, ಹೆಜ್ಜೆವೆ ಹಾಕ್ತೀವಿ, ಮತ್ತೆ ಅದ್ರಾಗ ಸಿರಿಧಾನ್ಯಗಳು ಬೆಳ್ಕೊಂತೀವಿ, ಅದ್ರ ಜೊತೆಗೆ ಹೈನುಗಾರಿಕೆ ಮಾಡ್ಕೊಂತೀವಿ. ಅವೆಲ್ಲ ಮಾಡ್ಕೊಂಡಾಗ ಒಂದೊಂದು ತಿಂಗಳಲ್ಲಿ ಒಂದೊಂದು ಇದರಲ್ಲಿ ನಮಗೆ ಆದಾಯ ಬರ್ತಾ ಇರ್ತದೆ.
ಓಕೆ, ಅಂದ್ರೆ ಲಾಸ್ ಆಗುವ ಚಾನ್ಸಸ್ ಎಲ್ಲ ಕಮ್ಮಿ ಇರತ್ತೆ.
ಅವಾಗ ಕಮ್ಮಿ ಆಗ್ತದೆ.
ಹಾ ಹಾ.
ಅವಾಗ ನಾವು ಇಂಪ್ರೂವ್ಮೆಂಟ್ ಆಗಕ್ಕೆ ಸಾಧ್ಯತೆ ಜಾಸ್ತಿ ಆಗ್ತದೆ.
ಹ್ಮ್.
ಅದರಿಂದ ನಾವು ಈ ಮಿಶ್ರ ಬೆಳೆ ಮಾಡ್ತಾ ಇರೋದು ಇವತ್ತು. ಇದೆಲ್ಲ ನಾವು ಮಿಶ್ರ ಬೆಳೆ ಯಾಕೆ ಮಾಡ್ತಾ ಇದ್ದೇವೆ ಅಂದ್ರೆ ಈ ಪದ್ಧತಿಗೆನೆ ನಾವು ಮಿಶ್ರ ಬೆಳೆ ಮಾಡ್ತಾ ಇರೋದು.
ಎಷ್ಟು ಯಶಸ್ಸನ್ನ ಕಂಡಿದ್ದೀರಿ ಸರ್? ಇವಾಗ ನೀವು ಹೇಳಿದ್ರಿ ಬೇರೆಯವರಿಗೆ ನಾನು ಮಾದರಿ ಆಗ್ಬೇಕು ಅಂತ ಹೇಳಿ, ಎಷ್ಟರ ಮಟ್ಟಿಗೆ ಯಶಸ್ಸು ನಿಮ್ಮದಾಗಿದೆ?
ತುಂಬಾ ಯಶಸ್ವಿ ಅಂತಂದ್ರೆ ಹಿಂದಿನ ದಿನದಲ್ಲಿ ನನಗೆ ತುಂಬಾ ಆಹಾರ ಕೊರತೆನೇ ಇತ್ತು. ಆಹಾರಕ್ಕೋಸ್ಕರನೇ ನಾನು ಬೇರೆಯವ್ರ ಮನೆ ಜೀತ ಕೆಲಸ ಮಾಡಿದೆ. ಮಿಶ್ರ ಬೇಸಾಯ ಮಾಡ್ಕೊಂಡು ಇವತ್ತು ನಾನು ತನ್ನ ಹತ್ರ ಇರೋಂಥ 3 ಜನ ಮಕ್ಕಳನ್ನು ಸಹ ಕೃಷಿ ಒಳಗಡೆ ನಾನು ಒಂದು 5 ಗುಂಟೆ ಜಾಗ ಇದೆ, 5 ಗುಂಟೆ ಜಾಗದಲ್ಲಿ ಜಾಗ ಕೊಂಡಿದ್ದೀನಿ, ಮನೆ ಕಟ್ಟಿದ್ದೀನಿ, ಇಬ್ಬರು ಹೆಣ್ಮಕ್ಳು ಮದುವೆ ಮಾಡಿದ್ದೀನಿ, ಮಗನ ಮದುವೆ ಮಾಡಿದ್ದೀನಿ, ಎಜುಕೇಶನ್ ಸಹ ಮಾಡಿದ್ದೀನಿ, ಮಕ್ಕಳಿಗೆ ಜಾಬ್ ಕೊಡಿಸಿದ್ದೀನಿ, ಒಳ್ಳೆ ಎಜುಕೇಶನ್ ಕೊಡಿಸಿದ್ದೀನಿ.
ಮಕ್ಕಳಿಗೆಲ್ಲ ಒಳ್ಳೆ ಎಜುಕೇಶನ್. ಸರ್, ಇದೇ ಬೆಳೆಗಳನ್ನ ನೀವ್ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ? ಈಗ ಮಿಶ್ರ ಬೆಳೆಯಲ್ಲಿ ಮಾವು, ತೆಂಗಿನ ಎಲ್ಲದೂ ಸೇರ್ಸಿದೀನಿ ಅಂದ್ರಿ.
ಇದು ನೋಡ್ರಿ ಮೇಡಮ್, ಅಂದ್ರೆ ಪರಿಹಾರ ಏನು ಅಂತಂದ್ರೆ ಇದು ಯಾಕೆ ಮಾಡ್ಕೊಂಡಿದ್ದೀನಿ ಅಂತ ಈಗ ನನಗೊಂದು 62 ವರ್ಷ ಆಗ್ಬಿಟ್ಟಿದೆ. ಮುಂದಿನ ಪೀಳಿಗೆಗೂ ನನ್ನ ತೋಟ ಯಾವ ಥರ ನಮ್ದು ಹಿಂದ್ಲಿಂದ ಹೆಂಗಿತ್ತೋ ಅದೇ ಥರ ತೋಟ ಅವನಿಗೂ ಒಂದು ಪ್ರಯೋಗ ಆಗಲಿ ಅಂದ್ಬಿಟ್ಟು ಇವತ್ತೆಲ್ಲ ನಾನು ಈ ತೆಂಗು ಫಸ್ಟ್ ಯಾಕೆ ಹಾಕಿದೆ ಅಂದರೆ ತೆಂಗು ಪೂರಕವಾಗಿ ಈಗ 3 ವರ್ಷದ ತೆಂಗು, ಆ ತೆಂಗು ಬರ್ಬೇಕಾದ್ರೆ ಇನ್ನೂ ಒಂದು 5-6 ವರ್ಷ ಅದು ಬೆಳ್ಕೊಂಬಕಾದ್ರೆ ಅದು ಸಹ ಕೂಡ್ ಕಟ್ಟಿದ್ದೀನಿ ನೋಡ್ರಿ, ಗರಿ ಕೂಡ್ ಕಟ್ಟಿ ಅದ್ರ ಜೊತೆ ಒಳಗಡೆ ಮಾವು ಹಾಕಿದ್ದೀನಿ.
ಹ್ಮ್ ಹ್ಮ್. ಕಾಯಿ ಬಿಡ್ಬೇಕಾದ್ರೆ. ಹಾ. ಹ್ಮ್.
ಮಾವು ಅಂದ್ರೆ ಥರ ಥರ ಮಾವು ಹಾಕಿದ್ದೀನಿ. ಇವತ್ತು ಒಂದೇ ಥರ ಅಲ್ಲ, ಒಂದು 20 ಥರ ಜಾತಿ ಮಾವಿದೆ.
ಒಂದೇ ತರ ಅಲ್ಲ.
ಮಲ್ಲಿಕಾಯಿ ಇದೆ, ಬಾದಾಮಿ ಇದೆ, ನೋಡಿ ಸುಮಾರು ನಾನಾ ಥರದ ಫಸಲುಗಳೆಲ್ಲ ಜಾಸ್ತಿ ಇದೆ. ಅದ್ರ ಜೊತೆ ಹಳಸಿ ಇದೆ, ಮೂಸಂಬಿ ಇದೆ, ಬೆಟ್ಟನೆಲ್ಲಿ ಇದೆ, ನುಗ್ಗೆ ಇದೆ, ಸೇಪೆ ಇದೆ, ಸಪೋಟ ಇದೆ, ರಾಮಫಲ ಇದೆ, ಸೀತಾಫಲ ಇದೆ, ಪ್ರತಿಯೊಂದು.
ಹ್ಮ್ ಹ್ಮ್ ಹ್ಮ್.
ಇವತ್ತು ನನ್ನ ಮಗನೂ ಸಹ ಇವತ್ತು 1 ಎಕರೆ ಒಳಗಡೆ ನಂದಿರೋಂಥದ್ದು ಒಂದು 6 ಮರ ಇದೆ, ಟೀಕ್ ಮರ.
ಸಾಮಾನ್ಯವಾಗಿ ರೈತರು ಎದುರಿಸುವಂತಹ ಬಹುದೊಡ್ಡ ಸಮಸ್ಯೆ ಅಂತ ಹೇಳಿದ್ರೆ ಅದು ಕೀಟಬಾಧೆ. ಯಾವುದೋ ಒಂದು ಗಿಡಕ್ಕೆ ಕೀಟ ತಗುಲುತು ಅಂತ ಹೇಳಿದ್ರೆ ಅದು ಇಡೀ ಬೆಳೆಯನ್ನ ನಾಶ ಮಾಡ್ಬಿಡತ್ತೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಿ? ಎಲ್ಲ ಕೀಟಗಳು ಕೆಟ್ಟದ್ದೇನಾ?
ಎಲ್ಲ ಕೀಟಗಳಿಗಿನ್ನ ಇವತ್ತು ಕೀಟ ಅಂತಂದರೆ ನೂರಕ್ಕೆ ಒಂದು ಸಾವಿರಾರು ಕೀಟ ಇದೆ. ಆ ಕೀಟದೊಳಗಡೆ ಆ ಕೀಟಗಳು ಕೆಲವು ಕೀಟಗಳು ನಿರ್ವಹಣೆಗೆ ಮಾಡೋಂಥ ಬೆಳೆಗಳೇ ಬೇರೆ ಬೇರೆ ಇವೆ.
ಹ್ಮ್.
ಇವತ್ತು ನಾವು ರಾಗಿ ಬೆಳೆ ಮಾಡಿದಾಗ ಕೀಟ ನಿರ್ವಹಣೆ ಮಾಡ್ಕೊಂಬಕಾದ್ರೆ ಬಾರ್ಡ್ರಲ್ಲಿ ಹುಚ್ಚೆಳ್ಳು ಹಾಕ್ಬೇಕು, ಅವರೆ ಹಾಕ್ಬೇಕು, ಹಳ್ಳ ಹಾಕ್ಬೇಕು, ತೊಗರಿ ಹಾಕ್ಬೇಕು. ಅವಾಗ ಹಾಕಿದಾಗ ಕೀಟ ಎಲ್ಲ ಏನಾಗ್ತದೆ, ಇದಕ್ಕೆ ಬೀಳೋಂಥ ಕೀಟ ಅದಕ್ಕೆ ಪರಿಹಾರವಾಗಿ ಅದಕ್ಕೆ ಹೋಗಿ ತಿಂದು ಕಡಿಮೆ ಆಗ್ತದೆ, ಕಡಿಮೆ ಆಗ್ತದೆ.
ಆ ಕಡೆ ಆಕರ್ಷಣೆ ಆಗತ್ತೆ, ಇದು ಹಾಳಾಗಲ್ಲ.
ಅದು ಬದಲು ಇದು ಪೂರಕವಾಗಿ ಇವತ್ತು ನಮಗೆ ರೈತರಿಗೆ ಇಳುವರಿ ಜಾಸ್ತಿ ಬರಬೇಕು, ನಮಗೆ ಜಾಸ್ತಿ ಹೆಚ್ಚಳವಾಗಿ ದುಡ್ಡು ಬರ್ಬೇಕು ಅನ್ನೋಂಥ ರೈತರು ಜೇನು ಕೃಷಿ ಮಾಡ್ಬೋದು. ಜೇನು ಕೃಷಿ ಅಂತಂದರೆ ಇವತ್ತು ಬಹುತೇಕ ಕಡೆಗೆ ಎಲ್ಲ ಕೀಟಗಳು ನೂರಾರು ಕೀಟ ಅದೇ, ನೂರಾರು ಕೀಟನೂ ನಮಗೆ ಜೇನು ಉತ್ಪತ್ತಿ ಮಾಡಿಕೊಡೋಂಥದ್ದಲ್ಲ, ಮೇಣ ಉತ್ಪತ್ತಿ ಮಾಡಿಕೊಡೋದಂತಲ್ಲ, ಪರಾಗ ಉತ್ಪತ್ತಿ ಮಾಡಿಕೊಡೋದಂತಲ್ಲ.
ಹಾ ಹಾ.
ಈ ಜೇನಿನಲ್ಲಿ 4 ಥರ ಜೇನಿದೆ. ತುಡುವೆ ಜೇನು ನಮಗೇನು ಮಾಡ್ತದೆ, ಪ್ರಯೋಗವಾಗಿ ನಮಗೆ ಪರಾಗಸ್ಪರ್ಶ ಮಾಡಿ ಗಂಡುವಿನ ಪರಾಗನ ಹೆಣ್ಣು ಪರಾಗಕ್ರಿಯೆ ಮಾಡಿ ಇಳುವರಿ ಜಾಸ್ತಿ ಮಾಡ್ತದೆ.
ಹ್ಮ್ ಹ್ಮ್.
ಪರಿಸರದಾಗಿರೋಂಥ ಗಿಡನೂ ಅಷ್ಟೇ, ಮರನೂ ಅಷ್ಟೇ, ಜೇನುದುಂಬಿಂದನೇ ಸತತವಾಗಿ ಹೆಚ್ಚುತ್ತದೆ.
ಅಂದ್ರೆ ಯಾವ ರೈತರು ಬೇಕಾದ್ರೂ, ಯಾವ ಜನಸಾಮಾನ್ಯರು ಬೇಕಿದ್ರು ಈ ಒಂದು ಕೃಷಿಯನ್ನ ಮಾಡ್ಬೋದು.
ಯಾರ ರೈತ ಸಾಮಾನ್ಯ ರೈತರು ಅಂತಂದ್ರೆ ಇದು ಜೇನು ಕೃಷಿ ಮಾಡೋಕೆ ಆಯುಸು ಬೇಕಿಲ್ಲ, ವಯಸ್ಸು ಬೇಕಿಲ್ಲ.
ಹ್ಮ್ ಹ್ಮ್
ಚಿಕ್ಕ ನನ್ನ ಮೊಮ್ಮಗ 2 ವರ್ಷದ ಮಗನೂ ಸಹ ಜೇನು ಕೃಷಿ ಮಾಡ್ತಾನೆ. ಅಂದರೆ ಅದು ಚುಚ್ಚೋದು ಅನ್ನೋದು ಭಯ ಇರ್ತದೆ.
ಹ್ಮ್ ಹ್ಮ್
ಚುಚ್ಚೋದು ಅಂತಂದ್ರೆ ಅದು ಕಚ್ಚೋದು ಅನ್ನೋದು ವಾಡಿಕೆ ಆಗಿದೆ.
ಹ್ಮ್ ಹ್ಮ್
ಚುಚ್ಚೋದು ಹಿಂಭಾಗದಿಂದ ಚುತ್ತದೆ. ಅದು ಯಾಕೆ ಚುಚ್ಚದೆ ಅಂತಾರೆ, ತನ್ನ ಗೂಡನ್ನ ನಾವು ಹಾಳು ಮಾಡಕ್ಕೆ ಹೋಗ್ತೀವಿ, ಅವಾಗ ಚುತ್ತದೆ. ಆ ಪರಿಹಾರವಾಗಿ ಅದನ್ನ ಏನು ಮಾಡ್ಬೋದು ಅಂದರೆ, ಅದಕ್ಕೆ ಸ್ಮೋಕರ್ ಐತೆ, ಹ್ಯಾಂಡ್ ಗ್ಲೌಸ್ ಐತೆ, ಹಾಕೊಂಡು ಯೂಸ್ ಮಾಡೋದು. ನಾವು ಕುರ್ತಿ ನುರ್ತಿರೋಂಥ ರೈತರು ಏನು ಇದು ಮಾಡಲ್ಲ, ಓಪನ್ ಹಂಗೆ ಇದು ಮಾಡ್ತೀವಿ, ತೆಗಿತೀವಿ, ಕೈಯಾಗೆ ಇಡ್ತೀವಿ, ಚುಚ್ಚಿರು ನಮಗೇನಾಗಲ್ಲ.
ಅಭ್ಯಾಸ.
ಜೇನುದುಂಬಿ ಚುಚ್ಚಿದಾಗ ಇವತ್ತು ಕೆಲವು ದೇಶದಲ್ಲಿ ಹೋದಾಗ ಜೇನುದುಂಬಿ ಚುಚ್ಚಿಸ್ಬಿಟ್ಟು ದುಡ್ಡು ಕೊಡ್ತಾರೆ ನೋಡ್ರಿ.
ಹ್ಮ್ ಹ್ಮ್
ಈಗ ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಇದು ಜೇನು ನೋಡ್ರಿ, ಇದು ಮೇಡಮ್ ಅಂದ್ರೆ ಆ ಕಡೆ ಹೋಗಿ ನೀವೇ ಓಪನ್ ಮಾಡಿರಿ, ಗ್ಲಾಸ್ ಬಾಕ್ಸ್ ಮಾಡಿದ್ದೀವಿ, ಆ ಕಡೆಯಿಂದ ಓಪನ್ ಮಾಡಿರಿ, ನಿಧಾನವಾಗಿ ಗ್ಲಾಸ್ ಓಪನ್ ಮಾಡಿರಿ, ಪೂರಕವಾಗಿ ಮಾಡಿರಿ, ಹೇಳಿರಿ ನೋಡ್ರಿ ಜೇನು ಎಷ್ಟು ಚೆನ್ನಾಗಿದೆ ನೋಡೋಕ್ಕೋಸ್ಕರ.
ಓಕೆ.
ಇದು ಈಗ ಆಚೆ ಬರಲ್ಲ ನೋಡ್ರಿ.
ಹಾ, ಇದು ಆಚೆ ಬರಲ್ಲ.
ಅಂದರೆ ಇದು ಕೆಲವರು ಸ್ಟೂಡೆಂಟ್ಗಳು, ಮಕ್ಕಳುಗಳು ನೋಡೋಕೆ ಇದನ್ನ ರಿಸರ್ಚ್ ಮಾಡೋಕ್ಕೋಸ್ಕರ ಗ್ಲಾಸ್ ಬಾಕ್ಸ್ ಮಾಡಿದ್ದೀನಿ.
ಹಾ,
ಇದರಲ್ಲಿ ಇದು ಸಂಸಾರ ಕೋಣೆ, ಮೇಲೆ ಜೇನು ಕೋಣೆ ಇಡ್ತೀವಿ ನೋಡಿ. ಇದು ಕೆಳಭಾಗದಲ್ಲಿ ಮೊಟ್ಟೆ ಮರಿ ಎಲ್ಲ ಹಾಕಿದೆ, ಲಾರ್ವಾ ಎಲ್ಲ ಇದೆ. ಇದು ಮೇಲಿರೋಂಥ ಜೇನುತುಪ್ಪ. ಈ ಕೂಮನಿ ಅಂತಂದ್ರೆ ಇವತ್ತು ರೆಡಿ ಆಗಿದೆ ನೋಡಿ, ಇದು ಜೇನುತುಪ್ಪ ರೆಡಿ ಆಗಿದೆ.
ಈಗ ಜೇನುತುಪ್ಪ ರೆಡಿ ಆಗ್ತಾ ಇದೆ ಇದ್ರಲ್ಲಿ. ಹಾ ಹಾ
ಈ ಜೇನು ಬಂದು 1 kg ಬಂದು 1,500 ರೂಪಾಯಿ ಇದೆ.
ಹಾ ಹಾ
ಕೂಮನಿ ಬಂದು ಮಾಮೂಲಿ ಒಂದು ರೇಟ್ ಇದೆ. ಇದು ಕೂಮನಿ ಕೇಳ್ತಾರೆ, ಕೂಮನಿನೇ ಕಟ್ ಮಾಡಿಕೊಡ್ತೀವಿ. ಈ ಥರ ಇದು ನೋಡಿ, ಪ್ರಯೋಗವಾಗಿ ನೀವೇ ತೆಗಿಬೋದು.
ಹ್ಮ್ ಹ್ಮ್
ಇದು ನೋಡ್ರಿ ಯಾವ ಥರ ಇದೆ, ಈ ಥರ ಓಪನ್ ಮಾಡ್ತೀವಿ.
ಹಾ ಹ್ಮ್ ಹ್ಮ್
ಇದು ಅಂದರೆ ಇದಕ್ಕೆ ಯಾಕೆ ಓಪನ್ ಮಾಡ್ತೀವಿ, ಇದು ವಾಸಂತ ಜಾಗ ಕತ್ಲು ಬೇಕು, ಅದರಿಂದ ಇದು ಕತ್ಲು ಮಾಡಿರ್ತೀವಿ. ಬೆಳಕಲ್ಲಿ ಮಕರಂದ ತರ್ತದೆ. ಇದು 1 ಕಿಲೋಮೀಟ್ರ್ ಹೋಗಿ ನಾವೇ ರೈತರಲ್ಲ, ಪಕ್ಕದಾಗಿರೋಂಥ ರೈತರಿಗೂ ಇದು ಜೇನು ಸಾಕಾಣಿಕೆ ಮಾಡಿದಾಗ ಉಪಯೋಗ ಜಾಸ್ತಿ ಆಗ್ತದೆ, ಮಾರ್ಗದರ್ಶಿಯಾಗಿ ಇಳುವರಿ ಜಾಸ್ತಿ ಬರ್ತದೆ, ಅವ್ರಿಗೆ ಇಟ್ಟಂಥ ಬೆಳೆ ಒಳಗಡೆ ಲಾಭ ಜಾಸ್ತಿ ಆಗ್ತದೆ ಅಂತ ನಾನು ಈ ಥರ ಜೇನು ಕೃಷಿ ಹೈನುಗಾರಿಕೆ.
ಬೇರೆಯವ್ರಿಗೂ ಕೂಡ ಮಾರ್ಗದರ್ಶಕರಾಗಿದ್ದೀರಿ. ಹ್ಮ್ ಹ್ಮ್ ಓಕೆ ಸರ್, ನೀವು ಆಗ್ಲೇ ಆದಾಯದ ಬಗ್ಗೆ ಮಾತನಾಡ್ತಾ ಇದ್ರಿ. ಇರುವಂತಹ 1 ಎಕರೆ 2 ಗುಂಟೆ ಜಾಗದಲ್ಲಿ ಎಷ್ಟು ಲಕ್ಷ ಆದಾಯ ಮಾಡ್ತಾ ಇದ್ದೀರಿ ಸರ್ ಪ್ರತಿ ವರ್ಷ?
ಇವತ್ತು ಲಕ್ಷಗಳು ಅಂತಂದರೆ ಒಂದೇ ವರ್ಷದಲ್ಲಿ ಲಕ್ಷ ಅಲ್ಲ, ಈಗ ಒಂದು 40 ವರ್ಷ ಯಶಸ್ಸು ಕಂಡಿದ್ದೀನಿ. ಅಂದರೆ ಒಂದು ವರ್ಷದಲ್ಲಿ ನಾನು ಕಮ್ಮಿ ಏನೂ ಇಲ್ಲ ಅಂತಂದ್ರೂ ಇವತ್ತು ಒಂದು 5 ಲಕ್ಷ ಆದಾಯ ನೋಡ್ತೀವಿ ಇವತ್ತು.
ಓಕೆ ಓಕೆ, ಕೃಷಿಯಲ್ಲಿ ಇಷ್ಟೆಲ್ಲ ಯಶಸ್ಸನ್ನ ಸಾಧಿಸಿದ್ದೀರಿ ಅಂತ ಹೇಳಿದ್ರೆ ಸರ್ಕಾರದ ಕಡೆಯಿಂದ ಏನಾದ್ರೂ ನಿಮ್ಗೆ ಗೌರವ ಸಿಕ್ಕಿರ್ಲೇಬೇಕು.
ಎಸ್, ಹಾಂ, ಸರ್ಕಾರದ ಕಡೆಯಿಂದ ಇವತ್ತು ನನಗೊಂದು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಒಂದು ಅವಾರ್ಡ್ ಆಗಿದೆ ಅಗ್ರಿಕಲ್ಚರ್ ಯೂನಿವರ್ಸಿಟಿಲಿ.
ಹ್ಮ್
ತಾಲೂಕು ಇವತ್ತು ರಾಜ್ಯ ಮಟ್ಟದಲ್ಲಿ ಕೃಷಿ ಪಂಡಿತ್ ಅವಾರ್ಡ್ ಆಗಿದೆ.
ಹ್ಮ್ ಹ್ಮ್
ಇವತ್ತು ಡೆಲ್ಲಿ ಒಳಗಡೆ ನ್ಯಾಷನಲ್ ಅವಾರ್ಡ್ ಸಹ ಆಗಿದೆ.
ಹ್ಮ್
ಇವತ್ತು ಡಿಸೆಂಬರ್ 23ನೇ ತಾರೀಕಿಗೆ ರೈತರ ದಿನಾಚರಣೆಗೆ ನಾವು ಆಹ್ವಾನಿಸಿದ್ದಾರೆ. ಇಡೀ ಕರ್ನಾಟಕದಿಂದ ನಾನು ಒಬ್ಬ ರೈತ ಹೋಗ್ತಾ ಇದ್ದೀನಿ.
ಓಕೆ, ಕೊನೆಯದಾಗಿ ಸರ್, ನೀವು ಇಷ್ಟೆಲ್ಲ ಬೆಳೆಗಳನ್ನ ಮಿಶ್ರ ಬೆಳೆಯಾಗಿ ಬೆಳೆದಿದ್ದೀರಿ, ಇಲ್ಲಿಗೆ ನೀರಾವರಿ ವ್ಯವಸ್ಥೆ ಯಾವ ರೀತಿ ಇದೆ?
ನೀರಾವರಿ ವ್ಯವಸ್ಥೆ ಇದೆ, ನಮ್ಮದು ಬೋರ್ವೆಲ್ ಇದೆ. ಬೋರ್ವೆಲ್ಗೆ ಈಗ ನಮಗೆ ಒಂದು 2014ರಲ್ಲಿ ಕೃಷಿ ಭಾಗ್ಯ ಕೃಷಿ ಹೊಂಡ ಮಾಡ್ಕೊಂಡಿದ್ದೀನಿ. ಕೃಷಿ ಹೊಂಡಕ್ಕೆ ನನ್ನ ಜಮೀನುಗಳು ನೀರೆಲ್ಲ ಹೋಗ್ತದೆ. ಮತ್ತು ಅದರಿಂದ ಪೂರಕವಾಗಿ ಈಗ ನಾನು ಇದಕ್ಕೆಲ್ಲ ಡ್ರಿಪ್ಗೇಷನ್ ಮಾಡ್ಕೊಂಡಿದ್ದೀನಿ, ಸ್ಪ್ರಿಂಕ್ಲರ್ ಮಾಡ್ಕೊಂಡಿದ್ದೀನಿ.
ಧನ್ಯವಾದಗಳು ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಭಾಗಿಯಾಗಿ ಸಾಕಷ್ಟು ಮಾಹಿತಿಯನ್ನ ಹಂಚಿಕೊಂಡಿದ್ದೀರಿ. ಧನ್ಯವಾದಗಳು.
ನಮಸ್ಕಾರ.
ವೀಕ್ಷಕರೇ, ಇದಾಗಿತ್ತು ಇಂದಿನ ರೈತರ ವಿಶೇಷ ಕಾರ್ಯಕ್ರಮ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ಸಾಹಿತ್ಯ ಸಂಗೀತ ಎರಡೂ ಒಂದಕ್ಕೊಂದು ಹೇಳಿ ಮಾಡಿದ ಹಾಗಿರೋದು ಅನ್ನೋ ಕೆಲವು ಗೀತೆಗಳಲ್ಲಿ ಇದು ಕೂಡ ಒಂದು ಅಂತ ನಂಗನ್ಸುತ್ತೆ.
ನಾನು ಒಂಟಿ ನನ್ನೊಡನಿದೆ.